stop not until your goal is reached so today we are all here gathered as one and welcoming all our teachers students and the parents of national public school for a beautiful tribute which we are giving to swami vivekananda who is the greatest spiritual leader of our country so today we are we are celebrating his birthday and also on this occasion we are having a marathon run from national public school to around the city of shimoga to show our tribute to sir swami vekananda has been a very great leader who has contributed a lot to our educational field his wisdom and knowledge is even contributed in the field of education ಸೊ ಆನ್ ದಿಸ್ ಒಕೇಶನ್ ಐ ಥ್ಯಾಂಕ್ ಮೈ ಮ್ಯಾನೇಜ್ಮೆಂಟ್ ನ್ಯಾಷನಲ್ ಎಜುಕೇಶನ್ ಸೊಸೈಟಿ ಫಾರ್ ಗಿವಿಂಗ್ ದಿಸ್ ಆಪರ್ಚುನಿಟಿ ಶಿವ ಫಾರ್ ದಿಸ್ ಸಕ್ಸಸ್ಫುಲ್ ಇವೆಂಟ್ ವಿಚ್ ಇಸ್ ಗೋಯಿಂಗ್ ಟು ಹ್ಯಾಪನ್ ಆನ್ ಸ್ಯಾಟರ್ಡೆ ದರ್ಟೀನ್ತ್ ಜಾನ್ವರಿ ಟ್ವೆಂಟಿ ಟ್ವೆಂಟಿ ಐ ವಿಶ್ ಆಲ್ ಆಫ್ ಯು ಗುಡ್ ಲಕ್ ಆ ಪ್ಲೀಸ್ ಡೂ ಕಮ್ ಅಂಡ್ ಜಾಯ್ನ್ ಅಸ್ ಥ್ಯಾಂಕ್ ಯು ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆಯ ಅಂಗವಾಗಿ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೂ ಮತ್ತು ಪೋಷಕರಿಗೂ ಮ್ಯಾರಥನ್ ಅನ್ನು ಏರ್ಪಡಿಸಲಾಗಿದೆ ಇದರ ಉದ್ದೇಶ ಏನೆಂದರೆ ಮಕ್ಕಳಿಗೆ ದೇಶ ಪ್ರೇಮ ಬಗ್ಗೆ ಅರಿಯಲು ಸ್ವಾಮಿ ವ್ಯಾಕರಣ ಮುಖ್ಯ ಕಾರಣವಾಗಿರುತ್ತಾರೆ ಏಕೆಂದರೆ ಸ್ವಾಮಿ ಸ್ವಾಮಿಯಾಕರ ಬಗ್ಗೆ ನಾವು ಓದಿಕೊಂಡರೆ ಒಬ್ಬ ಮಗು ಉತ್ತಮವಾದ ವಿದ್ಯಾರ್ಥಿ ಆಗಲು ಸಾಧ್ಯ ಒಬ್ಬ ಶಿಕ್ಷಕ ಉತ್ತಮವಾದ ಶಿಕ್ಷಕನಾಗಲು ಸಾಧ್ಯ ಒಬ್ಬ ರಾಜಕೀಯ ವ್ಯಕ್ತಿ ಉತ್ತಮವಾದ ರಾಜಕೀಯ ವ್ಯಕ್ತಿಯಾಗಲು ಸಾಧ್ಯವಾಗುತ್ತದೆ ಅದಲ್ಲದೆ ಸ್ವಾಮಿ ವಿವೇಕಾನಂದ ಮತ್ತು ರಾಮಕೃಷ್ಣ ಇವರಿಬ್ಬರ ಬಗ್ಗೆ ತಿಳಿದುಕೊಂಡರೆ ಗುರು ಶಿಷ್ಯರ ಸಂಬಂಧ ಹೇಗಿರುತ್ತೆ ಇದನ್ನು ನಮ್ಮ ಮಕ್ಕಳಲ್ಲಿ ನಾವು ಬರಲು ಅಥವಾ ಪ್ರೇರಣೆ ಮಾಡಲು ಈ ದಿನಾಚರಣೆಯನ್ನು ಆಮ್ ದ ಸ್ಕೂಲ್ ಪೀಪಲ್ ಲೀಡರ್ ಆಫ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಫಾರ್ ದ ಫಸ್ಟ್ ಟೈಮ್ ವಿ ಆರ್ ಆರ್ಗನೈಸಿಂಗ್ ಫೈವ್ ಕಿಲೋಮೀಟರ್ ಮ್ಯಾರಥಾನ್ ರನ್ ವಿತ್ ವಿತ್ ಪಾರ್ಟ್ನರ್ಶಿಪ್ ವಿತ್ನಾಲ್ ಐ ಕ್ವೆಸ್ಟ್ ಮೈ ಫ್ರೆಂಡ್ಸ್ ಅಂಡ್ ಮೈ ಪೇರೆಂಟ್ಸ್ ಟು ಪಾರ್ಟ್ ಟು ಬಿ ಪಾರ್ಟ್ ಇನ್ ದಿಸ್ In this phenomenon marathon event. is an event where everyone are equal and ordinary at the starting point but a legend is born at the ending point and I am Krithika, HF School People leader as we are going to organize a very witness program which is organized by NPS with the sponsorship of Decathlon let us join Swami Vivekananda run and spread this awareness of National Youth Day the model are, gay, even Marathon ಇದರಲ್ಲಿ ನಮ್ಮ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಭಾಗವಹಿಸುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಯಾಕೆ ಅಂತ ಹೇಳಿದ್ರೆ ಈ ಒಂದು ಮ್ಯಾರಥಾನ್ ಇದು ನಮ್ಮ ಶಾಲೆಯಲ್ಲಿ ದೇ ಆರ್ ರನ್ನಿಂಗ್ ಫಾರ್ ಅ ಕಾಸ್ ಆ ಕಾಸ್ ಯಾವುದು ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದರ ಜನ್ಮದಿನ ಅಂದ್ರೆ ವಿಶ್ವ ಯುವ ದಿನವಾಗಿದೆ ಅವರ ಒಂದು ನಿಲುವಿನ ಪ್ರಕಾರ ನಮ್ಮ ಶಾಲೆಯ ಪ್ರಾಂಶುಪಾಲರು ಬಹಳ ಚೆನ್ನಾಗಿ ಒಂದು ಡಿಸೈನ್ ಅನ್ನ ಥೀಮ್ ಥೀಮ್ ಡಿಸೈನ್ ಅನ್ನ ಮಾಡಿದ್ದಾರೆ ದಟ್ ಈಸ್ ಆ ರನ್ ಫಾರ್ ಯೂತ್ ಯೂತ್ ಫಾರ್ ನೇಷನ್ ಅಂಡ್ ನೇಷನ್ ಫಾರ್ ಯೂತ್ ಎಂಬುದಾಗಿ ಅಂದ್ರೆ ಈಗಾಗಲೇ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದಾರೆ ಅರೈಸ್ ಅವೇಕ್ ಸ್ಟಾಪ್ ನಾಟ್ ಟಿಲ್ ಗೋಲ್ ಈಸ್ ರೀಚ್ ಅಂದ್ರೆ ಹೇಳಿ ಎದ್ದೇಳಿ ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಎಂಬುದಾಗಿ ಅದನ್ನ ಪ್ರತಿನಿಧಿಸ್ಲಿಕ್ಕೆ ಸಾಂಕೇತಿಕವಾಗಿ ನಮ್ಮ ನ್ಯಾಷನಲ್ ಶಾ ಪಬ್ಲಿಕ್ ಶಾಲೆಯ ಮಕ್ಕಳು ಒಂದು ಓಟವನ್ನ ಪ್ರತಿನಿಧಿಸಲಿದ್ದಾರೆ ಈ ಒಂದು ಕಾರ್ಯಕ್ರಮ ನಗರ ಮಟ್ಟದಲ್ಲಿ ಶ್ರೇಷ್ಠ ಯಶಸ್ಸನ್ನ ಕಾಣಲಿ ಅಂತ ನಾನು ಈ ಮೂಲಕ ಹಾರೈಸ್ತಾ ಇದ್ದೇನೆ ಧನ್ಯವಾದಗಳು